Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
Gimhānamāse paṭhamasmiṃ gīhe tathūpamaṃ dhammavaraṃ adesayi nibbānagāmiṃ paramaṃ hitāya. Idampi buddhe ratanaṃ paṇītaṃ etena saccena suvatthi hotu. Varo varaññū varado varāharo anuttaro dhammavaraṃ adesayi. Idampi buddhe ratanaṃ paṇītaṃ etena saccena suvatthi hotu. Khīṇaṃ purāṇaṃ navaṃ natthi sambhavaṃ virattacittāyatike bhavasmiṃ te khīṇabījā avirūḷhichandā nibbanti dhīrā yathāyaṃ padīpo. Idampi saṅghe ratanaṃ paṇītaṃ.
ಇರುತ್ತೆ ಕೆಜಿಎಫ್ ಕ್ಷೇತ್ರಕ್ಕೆ. ನಾನು ನನ್ನ ಒಂದು ಕನಸಿದು, ಅವರ ಆಸೆಗಳನ್ನ ಈಡೇರಿಸ್ಬೇಕು ಅನ್ನುವಂತ ಸಂಕಲ್ಪ ಕೂಡ ಆ ಒಂದು ಪ್ರಯತ್ನದಲ್ಲಿ ನಾನಿದೆಲ್ಲ. ನನಗೆ ಎಷ್ಟೋ ಸತಿ ನೋವಾದಾಗ, ಅವಮಾನ ಆದಾಗ, ಏನ್ ಒಳ್ಳೆ ಕೆಲಸ ಮಾಡಿ ಅದನ್ನ ಮರೀಲಿ ಅಂದಾಗ ದೇವ್ರು ಕೊಟ್ಟಿರುವಂತ ಅವಕಾಶಗಳಿದು ನಾನು ಮಾಡ್ತಾ ಬಂದಿದ್ದೀನಿ.
ಧನ್ಯವಾದಗಳು. ಜೈ.
ಅಂಬೇಡ್ಕರ್ ಅವರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡು ಜನಸೇವೆ ಮಾಡ್ತಾ ಇರುವಂತ ಇಡೀ ಕ್ಷೇತ್ರದ ಅಭಿಮಾನಿಗಳಿಗೆ ಮತ್ತು ನಮ್ಮ ಕ್ಷೇತ್ರದಲ್ಲಿ ಓದಿ ಹೊರದೇಶಗಳಲ್ಲಿ ಕೆಲಸ ಮಾಡ್ತಾ ಇರುವಂತ ಅಭಿಮಾನಿಗಳಿಗೂ ಕೂಡ ಇದು ಇವತ್ತು ಅವರ ಸಂಕಲ್ಪ ಆಗಿತ್ತು. ಕೆಜಿಎಫ್ ನಲ್ಲಿ ಗತ ವೈಭವವನ್ನ ಮರುಕಳಿಸಬೇಕು ಅಂತ ಯಾವಾಗ್ಲೂ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ, ಮೇಲ್ ಅಲ್ಲಿ, ಇಮೇಲ್ ಅಲ್ಲಿ, ಸೋಷಿಯಲ್ ಮೀಡಿಯಾ ಅಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಸದನದಲ್ಲಿ ಧ್ವನಿ ಎತ್ತಿದಾಗ ಅವರು ನನಗೆ ಆ ಅವರು ಅವರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು. ಆ, ವಿಶೇಷವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಇದನ್ನ ಕೊಡುಗೆಯಾಗಿ ನಾನು ನಿಮಗೆ ಇವತ್ತು ಲೋಕಾರ್ಪಣೆ ಮಾಡುವಂತ ಒಂದು ಶುಭ ದಿನ ಅಂತ.
Our puja, we have already offered our devotion, faith to the Lord Buddha. And uh, we wish may the power of this Paritta chanting, we have recited the uh, Ratana Sutta. It is special, very powerful for our environment. It always keep our environment free from evil spirit. So may the power of this chanting, may your you all of the well-being, happy, healthy, peaceful. May your program will be successful and good project. With this I conclude. Sadhu, sadhu, sadhu.
ಹೇಳಿದ್ದಾರೆ, ಅದಕ್ಕೆ ತುಂಬಾ ಸಂತೋಷ ಆಯಿತು ಮೇಡಮ್. ಇದು
ಆಮೇಲೆ ಈಗ ಮಿನಿಸ್ಟ್ರನ್ನ ಕರ್ಕೊಂಡ್ ಬರೋವಾಗ ಅವ್ರು ಕೊಟ್ರೆ ಕೊಡ್ಲಿ ಅಂತ ಅಂದ್ಬಿಟ್ಟು ನಾನು ಡಿಪೆಂಡ್ ಮಾಡ್ಲಿಲ್ಲ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನೀವು ಕೊಡಿ, ನೀವು ಕೊಡಿ, ಯಾರನ್ನೂ ಒಂದ್ ರೂಪಾಯಿ ಕೇಳಲಿಲ್ಲ. ಹಾಗೇನೆ ನಾನು ದುಡ್ಡು ರಿಸರ್ವ್ ಮಾಡ್ಕೊಂಡು ನನ್ನ ಕನಸು ನೀವು ಇಲ್ಲಿ ಬಂದಾಗ ಖುಷಿ ಪಡ್ಬೇಕು. ಇಲ್ಲಿ ಯಾರೇ ಮಗು ಮಗುನ್ ಕರ್ಕೊಂಡ್ ಬಂದ್ರೆ ಅವ್ರು ಖುಷಿಯಾಗಿ ಹೋಗ್ಬೇಕು ಮನೆಗೆ ಹೋಗುವಾಗ. ಏನಾದ್ರು ಮಾಡ್ತೀನಪ್ಪ, ನಾವು ಸಾಧಿಸೋ ಅನ್ನುವಂತ ಮನ್ಸು ಇಲ್ಲಿ ಬಂದಾಗ ಬರುತ್ತೆ. ಆ ವಾತಾವರಣ
Thank you madam, thank you madam.
Meeting ಮಾಡ್ತೀರಾ ಸರ್? ಅಲ್ಲೆಲ್ಲ ಹೇಳ್ಬೇಕು ಸರ್, ಈ ತರ ಮೇಡಮ್ ಮಾಡಿದ್ದಾರೆ ಅಂತ.
ಅಲ್ಲ ಮೇಡಮ್, ಒಂದು ವಿಷಯ ನಾವು ತಿ- ಮಾಡ್ತಕ್ಕಂಥದ್ದು ಆ, ಅದು ಕೆಲವ್ರಿಗೆ ಗೊತ್ತಾಗಿರ್ತದೆ. ಸನಾತನ ವಿರೋಧ ಆ, ವಿರೋಧ ಆಗಿ ವಿರುದ್ಧವಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರ ಜೊತೆ ನಾವಿರ್ತೀವಿ. ಸನಾತನದ ವಿರುದ್ಧವಾಗಿ ಈ ದೇಶದಲ್ಲಿ ಯಾರು ಇರ್ತಾರೋ
ಚರಿತ್ರೆಯಲ್ಲಿ ಯಾರು ಇಲ್ಲ, ಮೇಡಮ್ ಮಾಡುವ ಕೆಲಸ ಯಾರು ಮಾಡಲ್ಲ.
ಅದು ಬೇರೆ ವೇದಿಕೆ ಇಟ್ಕೊಳ್ಳೋಣ.
ಇವತ್ತಿನ ಕಾಲಕ್ಕೆ ಓದೋದಿಲ್ಲಾದ್ರೂ ಇರ್ಲಿ, ಅವ್ರು ಹೊರಗಡೆ ಬಂದು ಸ್ವಂತ ತಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳೋ ಅಂತ ಅವಕಾಶಗಳೇ ಕಸ್ ಕಸಿದುಕೊಳ್ಳುವಂತ ಪರಿಸ್ಥಿತಿ ಇರುವಂತ ಸಂದರ್ಭದಲ್ಲಿ ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಆ ಮಹಾನ್ ಪುರುಷ ಮತ್ತೆ ಸೋಷಿಯಲ್ ರಿಫಾರ್ಮಿಸ್ಟ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರ ಒಂದು ನೆನಪಾಗಿ ನನಗೆ ದೇವ್ರು ಕೊಟ್ಟಿರುವಂತ ಅವಕಾಶ ಅಥವಾ ನನ್ನ ಕ್ಷೇತ್ರದ ಜನ ನನ್ಗೆ ಆಶೀರ್ವಾದ ಮಾಡಿದಾಗ ಕೊಟ್ಟ ಅವಕಾಶನ ಸದುಪಯೋಗ ಮಾಡ್ಕೋಬೇಕು ಅನ್ನುವಂತ ದೂರದೃಷ್ಟಿಯಿಂದ ಇದೊಂದು ಜ್ಞಾನ ದೇಗುಲವನ್ನ ಮಾಡ್ಬೇಕು ಅನ್ನುವಂತ ಸಂಕಲ್ಪ ನಿರ್ಮಾಣ ಮಾಡ್ಬೇಕು ಅನ್ನುವಂತ ನನ್ನ ಅಭಿಲಾಷೆ. ಇದಕ್ಕೆ ಸರ್ಕಾರ ಹೊರತುಪಡಿಸಿ ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಾಗಿರುವಂತ ಅನುದಾನವನ್ನ ಕೊಟ್ಟಾಗ ಒಂಬತ್ತು ಕೋಟಿ ಅನುದಾನನ ಇದಕ್ಕೆ ರಿಸರ್ವ್ ಮಾಡ್ತೀನಿ. ಮತ್ತೆ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕರಿಗೆ ಅನುದಾನ ಕೊಡ್ತಾರೆ, ಅದ್ರದ್ದು ಸ್ವಲ್ಪ ದುಡ್ಡನ್ನ ಹಾಕಿ ಹನ್ನೊಂದು ಕೋಟಿಯಷ್ಟು ದುಡ್ಡನ್ನ ಈಗ ಟೆಂಡರ್ ಮುಗಿಸಿ ಈ ಕೆಲಸ ಶುರು ಮಾಡೋದಕ್ಕೆ ಇಟ್ಟಿದೀವಿ. ಮತ್ತೆ ಒಳಗಡೆ ಇಂಟೀರಿಯರ್ಸ್ ಬೇರೆ ಎಲ್ಲ ಮಾಡ್ಲಿಕ್ಕೆ ಮಿಕ್ಕಿದ್ ಏನ್ ಕಾಸ್ಟ್ ಇದೆ ಅದಕ್ಕೆ ಒಂದ್ ಐದಾರು ತಿಂಗಳ ನಂತರ ದಿನಗಳಲ್ಲೂ ಆ ಅನುದಾನನ ಮೊಬಿಲೈಸ್ ಮಾಡ್ಕೊಂಡ್ರು ಆಗತ್ತೆ. ಸರ್ಕಾರದಲ್ಲಿ ಎಲ್ಲಾ ರೀತಿಯ ಪ್ರೊಸೆಸ್ ನ ಮಾಡಿದೀವಿ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಎಲ್ಲ. ನಾವು ಈ ಕೆಲಸ ಮಾಡ್ಲಿಕ್ಕೆ ಪ್ಲಾನಿಂಗ್ಗೋಸ್ಕರ ವಿನ್ಯಾಸ ಇದಕ್ಕೆಲ್ಲಾನು ಕೂಡ ಪಿ ಡಬ್ಲ್ಯೂ ಡಿ ಇಲಾಖೆ ಮೇಲೆ ಜಾಸ್ತಿ ಒತ್ತಡ ಹೇರಿದೀವಿ. ಯಾಕೆ ಅಂದ್ರೆ ಕ್ವಾಲಿಟಿ ಕೆಲಸ ತಗೋಬೇಕು, ಮತ್ತೆ ಆ ಇಂಜಿನಿಯರ್ ಸೆಕ್ಷನ್ಸ್ ಅಲ್ಲಿ ಇದು ಮತ್ತೆ ಬರುವಂತ ದಿನಗಳಲ್ಲಿ ಭವಿಷ್ಯದಲ್ಲಿ ಈ ಜಾಗನ ಎಷ್ಟು ಉತ್ತಮವಾಗಿರುವಂತ ಕಟ್ಟಡವನ್ನ ಕಟ್ಟಿ ಮತ್ತೆ ಆ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತಂದಾಗ ಇನ್ನೂ ಒಂದು ಡಿ ಸಿ ಹಂತದಲ್ಲಿ ಚಿಂತನೆ ಮಾಡ್ತೀವಿ. ಇದು ಇಡೀ ಜಿಲ್ಲೆಗೆ ಮತ್ತೆ ರಾಜ್ಯದಲ್ಲಿ ಮಾದರಿಯಾಗಿರುವಂತ ಒಂದು ಜ್ಞಾನ ಭಂಡಾರದ ದೇಗುಲ, ಧ್ಯಾನ ಮಂದಿರ ಆಗತ್ತೆ ಅಂತ ನನ್ನ ಒಂದು ಆಸೆ ಮತ್ತೆ ಪರಿಕಲ್ಪನೆ. ಇದು ಇಲ್ಲಿ ಇಡೀ ಕ್ಷೇತ್ರದಲ್ಲಿ, ಕೆಜಿಎಫ್ ಕ್ಷೇತ್ರ ಮತ್ತೆ ಇಡೀ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ, ಅನುಯಾಯಿಗಳನ್ನ ಮತ್ತೆ ಅವರ ಬಗ್ಗೆ ವಿಚಾರವಂತಿಕೆಗಳನ್ನ ಎತ್ತಿ ಹಿಡಿಯುವಂತ ಅವರಿಗೆ ನಾನು ಸಮರ್ಪಣೆ ಮಾಡ್ತಾ ಇರುವಂತದ್ದು. ಅವರಲ್ಲಿ ಬಹಳ ಅಪಾರವಾದ ಗೌರವ, ನಂಬಿಕೆ ಇಟ್ಕೊಂಡು ನಡೆಯುವಂತವ್ರು ಇದ್ದಾರೆ. ಅವರ ಅಭಿಮಾನಕ್ಕೆ ಇದೊಂದು ಕೊಡುಗೆ ಆಗಿ ಲೋಕಾರ್ಪಣೆ ಆಗಿ ಮಾಡುವಂತ ಒಂದು ಸಂಕಲ್ಪ ಆಗಿತ್ತು. ಈ ದಿನ ಒಳ್ಳೇದು ಅಂತ ಹೇಳಿದ್ರಿಂದ ನಾನು ಇವರೆಲ್ಲರೂ ಕೂಡ ಇವತ್ತು ಅಭಿ ಅಭಿಮಾನಗಳಿಂದ ಅಂಬೇಡ್ಕರ್ ಅವರ ಅಂಬೇಡ್ಕರ್ ವಾದಿ, ಅಂಬೇಡ್ಕರ್ ಸಿದ್ಧಾಂತಗಳನ್ನ ಪರಿಪಾಲನೆ ಮಾಡೋರು ಭೂಮಿಯ ಸ್ಪರ್ಶ ಮಾಡ್ಲಿ ಮತ್ತೆ ಈ ಪವಿತ್ರವಾಗಿರುವಂತ ದೇಗುಲ ನಿರ್ಮಾಣ ಆಗ್ಲಿ ಅನ್ನೋ ಒಂದೇ ಒಂದು ಕಾರಣದಿಂದ ಇವತ್ತು ಇವ್ರನ್ನೆಲ್ಲಾರನ್ನು ಅಭಿಮಾನದಿಂದ ಇಲ್ಲಿ ಸೇರಿಸುವಂತ ಪ್ರಯತ್ನ ಮಾಡಿದೀವಿ. ಏನಕ್ಕೆ ಇವತ್ತು ಇವ್ರನ್ನೆಲ್ಲ ಸೇರಿಸಿದೀವಿ ಅಂದ್ರೆ ಇದಕ್ಕೆ ಒಂದು ಪವಿತ್ರತೆ ಇದೆ. ಅಭಿಮಾನದಿಂದ, ಪ್ರೀತಿಯಿಂದ ಅವರ ತತ್ವ ಸಿದ್ಧಾಂತಗಳನ್ನ ಯಾರು ಮೈಗೂಡಿಸ್ಕೊಂಡಿರ್ತಾರೆ ಅವರ ಪಾದ ಸ್ಪರ್ಶ ಈ ಜಾಗದಲ್ಲಿ ಆಗ್ಬೇಕು. ಮತ್ತೆ ಬರುವಂತ ದಿನಗಳಲ್ಲಿ ಈ ಜಾಗ ಎಜುಕೇಶನ್ ಹಬ್ ಅಂತಾನೆ ಆಗುತ್ತೆ. ಇಲ್ಲಿ ಜ್ಞಾನ ಅಂಬೇಡ್ಕರ್ ಅವರ ಜ್ಞಾನ ಭಂಡಾರ ಬಂದ್ರೆ ಪಕ್ಕದಲ್ಲಿ ಸೈನ್ಸ್ ಪಾರ್ಕ್ ಬರುತ್ತೆ. ಇನ್ನೊಂದು ಒಂದ್ ಹತ್ತು ಹೆಜ್ಜೆ ಮುಂದಕ್ಕೆ ಹೋದ್ರೆ Indian Reserve Police Academy hundred acres ಅಲ್ಲಿ ಬರುತ್ತೆ. ಅಂದ್ರೆ ಈ ಕಡೆ ಎಲ್ಲ ವಿದ್ಯಾಸಂಸ್ಥೆಗಳೇ ಇರುತ್ತೆ. ಅದರ ಜೊತೆ ಜೊತೆಯಲ್ಲಿ ಆ ಕಡೆ ಮುಂದಕ್ಕೆ ಹೋದ್ರೆ ಇಲ್ಲಿ ಬಂದು ಹೋಗೋನು ಇಲ್ಲಿ ಯಾವ ಉದ್ಯೋಗವನ್ನ ನಾವು ಮಾಡ್ಬೇಕು, ಯಾವ ರೀತಿ ಪ್ರಯತ್ನ ಮಾಡ್ಬೇಕು ಅನ್ನುವಂತ ಒಂದು ಅವರಿಗೆ ಮಾಹಿತಿ ಸಿಗುವಂತ ಕೇಂದ್ರ ಕೂಡ ಆಗುತ್ತೆ. ಮತ್ತೆ ಇಲ್ಲಿ ನಮ್ಗೆ ಆರ್ ಟಿ ಆಫೀಸ್ ಪಕ್ಕದಲ್ಲಿ ನಮ್ಗೆ ಮತ್ತೆ ಇಂಡಸ್ಟ್ರೀಸ್ ಬರ್ತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಬರುವಂತ ದಿನಗಳಲ್ಲಿ ಇಲ್ಲಿ ಓದುವಂತ ಮಕ್ಕಳಿಗೆ, ವಿಶೇಷವಾಗಿ ಕೆ ಜಿ ಎಫ್ ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು, ಉದ್ಯೋಗವನ್ನ ಅವಕಾಶಗಳನ್ನ ಸಿಗುವಂತ ಯುವಕರಿಗೆ ಅವಕಾಶ ಸಿಗುವಂತ ದೂರದೃಷ್ಟಿಯಿಂದ ಈ ಜಾಗ ಅವರಿಗೆ ದೇಗುಲ ಆಗತ್ತೆ, ಅವರಿಗೆ ಒಂದು ಮಾರ್ಗದರ್ಶಕ ನೀಡುವಂತ ಒಂದು ಆಗತ್ತೆ ಅಂತ ಹರಸಿ ಇದನ್ನ ಮಾಡ್ತಾ ಇದ್ದೀನಿ. ಇವತ್ತು ಇವರೆಲ್ಲರೂ ಬಂದಿದ್ದಾರೆ, ಪ್ರೀತಿಯಿಂದ ಅಭಿಮಾನ ಬಂದಿದ್ದಾರೆ. ಅವರ ನಾವಿಂತ ಕಾರ್ಯಕ್ರಮ ಇದೀವಿ ಅಂತ ಈಗ ಅವರ ಪಾದಶ ಬೇಡಿ ಪಾದಶ ಆಗಿತ್ತು, ಇವರ ಜನದಿಂದ ಅಭಿಮಾನ ನಾನು ಇದ್ದೆ. ಅದಕ್ಕೆ ಎಂದಿದ್ದಾರೆ. ರಜಾ ನನಗೂ ಗೊತ್ತು, ಸರ್ಕಾರದ ಕ್ರಮ ಒಳ್ಳೇದು ಹೇಳಿದ್ರಿಂದ ನಾವೆಲ್ಲ ಸೇರಿ ಮಾಡ್ಲಿ ಅರಸಿ ಅರಸಿ ಇದನ್ನ ನಾವು ಯಶಸ್ವಿ ಮಾಡೇ ಮಾಡ್ತೀವಿ. ಒಳ್ಳೆ ದಿನ ಅಂತ ಅಂದಿದ್ದಕ್ಕೆ ಇವರೆಲ್ಲ ಬಂದು ಇದನ್ನ ಹರಿಸ್ಲಿ, ಕ್ರಮ ಯಶಸ್ವಿ ಅಂತ ಅಂದ್ಬಿಟ್ಟು ಕೆಲಸ ಶುರು ಆಗ್ಲಿಕ್ಕೆ ಬೋರ್ವೆಲ್ ನೀರು ಬೇರೆ ಎಲ್ಲ ಮಾಡ್ಬೇಕಾಗುತ್ತೆ. ಅದಕ್ಕೆ ಎಲ್ಲಾ ಅಭಿಮಾನಿಗಳು ಬಂದು ಹೋದ್ಮೇಲೆ ಆ ಕೆಲಸ ಶುರು. ಮತ್ತೆ ನಾನು ನಾಳೆಯಿಂದ ಸೆಷನ್ಗೆ ಹೋದ್ರುವರೆಗೂ ಬರಲ್ಲ, ಅದಾದ್ಮೇಲೆ ಶೂನ್ಯ ಮಾಸ ಇದೆ ಅಂತ ಹೇಳಿ ಆ ದಿನಗಳಲ್ಲಿ ಏನು ಕೆಲಸ ಮಾಡಬಾರ್ದು ಅನ್ನುವಂತ ಒಂದೇ ಒಂದ್ ಕಾರಣಕ್ಕೆ ಇದೆಲ್ಲ ಇವತ್ತು ನಿನ್ನೆ ಆ ಕ್ರಮ ಅಲ್ಲ, ಸತತವಾಗಿ ಬಹಳ ವರ್ಷ ಇದೆಲ್ಲ ಪರಿಶ್ರಮ ಆಗ್ತಾ ಇದೆ. ಆಗಿಂದಾಗ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ವಿ. ಇವತ್ತು ಕಾರ್ಯರೂಪಕ್ಕೆ ಬರುವಂತ ಹಂತಕ್ಕೆ ಬಂದಿದೆ. ನೆಕ್ಸ್ಟ್ ಟೆಂಡರ್ ಪ್ರೋಸೆಸ್ ಆದಾಗೂ ನಾವೇನು ನಿಧಾನ ಮಾಡಲ್ಲ, ಕೆಲಸ ಶುರು ಆಗೋಗು ಏನೂ ನಿಧಾನ ಮಾಡಲ್ಲ, ಅದ್ರ ಪಾಡಿಗೆ ಅದ್ ಕೆಲಸ ಆಗುತ್ತೆ. ಕಾರ್ಯಕ್ರಮ ಹಂತಕ್ಕೆ ಬೇಕು ಅಂದಾಗ ಖಂಡಿತ ಪ್ರೋಟೋಕಾಲ್ ಸ್ಟೇಟ್ ಸ್ಟೇಟ್ ಇಂದ ಯಾರು ಕರೆಸ್ಬೇಕು, ಸೆಂಟ್ರಲ್ ಯಾರು ಕರೆಸು, ಈ ಕಾರ್ಯಕ್ರಮ ಮುಖ್ಯ ಉದ್ದೇಶಗಳನ್ನ ಅರ್ಥ ಮಾಡಿಸಿ ಅವೆಲ್ಲಾನು ಮಾಡ್ತೀವಿ. ಆದ್ರೆ ಕೆಲಸ ಶುರು ಮಾಡೋ ಅಂತಂದ್ರೆ ಮತ್ತೆ ನಿಲ್ಲಿಸಬಾರ್ದು, ಏನೇ ವಿಘ್ನ ಬರಬಾರ್ದು ಅನ್ನುವಂಥ ಕಾರಣಕ್ಕೆ ಇವತ್ತು ಒಳ್ಳೆ ದಿನ ಅಂದಿದ್ದಕ್ಕೆ ಭೂಮಿ ಪೂಜೆ ಅಷ್ಟೇ. ಅದು ಅವರ ಅವರ ಸಿದ್ಧಾಂತಗಳ ಪ್ರಕಾರ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅವರ ನೀತಿ ಅದೇ, ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅನ್ನುವಂಥ ಒಂದು ಸಿದ್ಧಾಂತವನ್ನ ಅನುಸರಿಸಿ ನಡೆದರು. ಅದೇ ರೀತಿ ಇವತ್ತು ನಾವು ಅವರ ಪೂಜೆಯನ್ನು ನೆರವೇರಿಸಿದ್ವಿ.
ಮೇಡಮ್, ಎಜುಕೇಶನ್ ಎಜುಕೇಶನ್ ಸೆಂಟರ್ ಅಂತ ಹೇಳಿದ್ರಲ್ಲ.
ಸಂಕಲ್ಪ.